ಎಲ್ರಿಗೂ ನಮಸ್ಕಾರ ನಾನು ಡಾಕ್ಟರ್ ಸಂದೀಪ್ ಬಿ ಮಾಡ್ಗಿ ಮಾನವೀಯ ಕಲ್ಯಾಣ್ ಟ್ರಸ್ಟ್ ಈ ಈ ಫೆಬ್ರವರಿ ತಿಂಗಳಿಗೆ ಕಂಪ್ಲೀಟ್ ಒಂದು ವರ್ಷ ಪೂರ್ಣ ಆಗ್ತದೆ ಈ ಒಂದು ನಿಟ್ಟಿನಲ್ಲಿ ನಾವು ಇಡೀ ಪ್ರಪಂಚದಾದ್ಯಂತ ಜನ ವೇ ವಿದೇಶದಿಂದ ಯುರೋಪ್ನಿಂದ ಇರ್ಬೋದು ರಷ್ಯಾದಿಂದ ಇರ್ಬೋದು ಬೇರೆ ಬೇರೆ ವಿದೇಶಿಗರು ಬಂದು ನಮ್ಮಲ್ಲಿ ಚಿಕಿತ್ಸೆಯನ್ನು ತಗೊಳ್ತಾ ಇದ್ದಾರೆ ಆಸ್ಪತ್ರೆಯಲ್ಲಿ ಭಾಳ ಮುಖ್ಯವಾಗಿ ಯಾವುದೇ ಒಂದು ಆಸ್ಪತ್ರೆ ಅಂದರೆ ನ್ಯಾಚುರೋಪತಿಕ್ ಆಸ್ಪತ್ರೆ ಓನ್ಲಿ ಒನ್ ಒನ್ ಕಾನ್ಸೆಪ್ಟಲ್ಲೇ ಇರ್ತದೆ ಆಯುರ್ವೇದ ಆಸ್ಪತ್ರೆ ಅಂದರೆ ಓನ್ಲಿ ಆಯುರ್ವೇದ ಆಸ್ಪತ್ ಆಸ್ಪತ್ರೆ ಇರ್ತದೆ ಬಟ್ ಮಾನವೀಯ ಕಲ್ಯಾಣ ಟ್ರಸ್ಟ್ ಅಡಿಯಲ್ಲಿ ಅರುಜೀವ ಆಯುರ್ವೇದ ಆಸ್ಪತ್ರೆ ಆಯುರ್ವೇದ ಆಸ್ಪತ್ರೆ ಇದೆ ಇಲ್ಲಿ ನ್ಯಾಚುರೋಪತಿ ಆಸ್ಪತ್ರೆ ಇದೆ ಇಲ್ಲಿ ಮತ್ತು ಯೋಗ ಟ್ರೀಟ್ಮೆಂಟ್ ಇದೆ ಇಲ್ಲಿ ಮತ್ತು ಫಿಸಿಯೋಥೆರಪಿ ಇದೆ ಇಷ್ಟೆಲ್ಲ ವಿವಿಧ ಪ್ರಕಾರದ ಚಿಕಿತ್ಸೆಗಳನ್ನು ಇರುವಂತಹ ಒಂದು ಏಕೈಕ ಹಾಸ್ಪಿಟಲ್ ಭಾರತದಲ್ಲಿ ಯಾವುದಾದ್ರೂ ಇದೆ ಅಂದರೆ ಅದು ಅರುಜೀವ ಆಯುರ್ವೇದ ಆಸ್ಪತ್ರೆ ಸೊ ಇದನ್ನು ಕಲಬುರ್ಗಿ ಜನ ಒಂಥರ ಖುಷಿಯಾಗಿದ್ದಾರೆ ನಾವು ಗ್ಲೋಬಲಲ್ಲಿ ಕಲಬುರಗಿ ಅಂದರೆ ಅರುಜೀವ ಅರುಜೀವ ಅಂದರೆ ಕಲಬುರಗಿ ಅನ್ನುವಂಥ ಕಾನ್ಸೆಪ್ಟಲ್ಲಿ ಹೋಗ್ತಾ ಇದ್ದೀವಿ ಹೀಗೆ ಭಾಳಷ್ಟು ಜನರಿಗೆ ಅನುಕೂಲ ಆಗೋಂಗೆ ಆರೋಗ್ಯಕ್ಕೆ ಸಂಬಂಧಪಟ್ಟಂಥ ಹೊಸ ಹೊಸ ಪ್ರೋಗ್ರಾಮ್ಗಳನ್ನು ನಾವು ರೆಡಿ ಮಾಡ್ತಾ ಇದ್ದೀವಿ ಫೆಬ್ರವರಿ ಮೊದಲ ವಾರದಲ್ಲಿ ಐವನ್ ಶೈ ಪಾರ್ಕ್ನಲ್ಲಿ ಉಚಿತ ಯೋಗ ತರಬೇತಿ ಶಿಬಿರನ ನಾವು ಸ್ಟಾರ್ಟ್ ಮಾಡ್ತಾ ಇದ್ದೀವಿ ಬೆಳಗ್ಗೆ ಆರು ಮೂವತ್ತಕ್ಕೆ ಆರು ಮೂವತ್ತರಿಂದ ನಮ್ಮ ಯೋಗ ಸ್ಟಾರ್ಟ್ ಆಗ್ತದೆ ಅಲ್ಲಿ ಫ್ರೀ ಕನ್ಸಲ್ಟೆಂಟ್ ಅಲ್ಲಿಯೂ ಕೂಡ ನಾವು ಯೋಗ ಎಲ್ಲಿವರೆಗೂ ನಾವು ಪ್ರ ನಡೆಸ್ತೀವೋ ಅಲ್ಲಿವರೆಗೂ ಉಚಿತವಾಗಿ ಅಲ್ಲಿ ತಪಾಸಣೆ ಏನು ಮಾಡ್ತಾರೆ ಆರೋಗ್ಯ ತಪಾಸಣೆ ಮಾಡುತ್ತಾ ಸ್ಪೆಷಲಿಸ್ಟ್ ಡಾಕ್ಟರ್ ಕೂಡ ಇರ್ತಾರೆ ಸೊ ಇದು ಹೆಚ್ಚು ಕಲಬುರಗಿ ಜನಕ್ಕೆ ಉಪಯೋಗ ಆಗೋಂಗೆ ಪ್ರಚಾರ ನಾವು ಮಾಡಬೇಕಾಗಿದೆ ಸಿಟಿಯಿಂದ ದೂರ ಇರೋದಕ್ಕಾಗಿ ಸಿಟಿ ಕ್ಲಿನಿಕ್ ಇಲ್ಲಿ ಸ್ಟಾರ್ಟ್ ಮಾಡಿರೋದ್ರಿಂದ ಅಲ್ಲಿ ಎರಡು ತಿಂಗಳು ಜನವರಿ ಮತ್ತು ಫೆಬ್ರವರಿ ಎರಡು ತಿಂಗಳು ವರೆವರೆಗೆ ನಾವು ಉಚಿತವಾಗಿ ಕನ್ಸಲ್ಟೆಂಟ್ ಅಂದರೆ ಆರೋಗ್ಯ ತಪಾಸಣೆ ಉಚಿತವಾಗಿ ಎರಡು ತಿಂಗಳು ಮತ್ತೆ ಮುಂದುವರಿಸಿದ್ವಿ ಸೊ ಹೆಚ್ಚು ಜನರಿಗೆ ಅನುಕೂಲ ಆಗಲಿ ಅಂತ ನಮ್ಮ ಆಶಯ ಇದೆ ಅರುಜೀವ ಆಸ್ಪತ್ರೆ ಇಂಥ ಹೊಸ ಪ್ಲ್ಯಾನ್ಗಳು ಹೊಸ ವಿಚಾರಗಳು ಇಟ್ಕೊಂಡು ಜನರ ಜೊತೆ ಸೇವೆ ಮಾಡಲಿಕ್ಕೆ ಸಿದ್ಧ ಅಂತ ಹೇಳಲಿಕ್ಕೆ ಬಯಸ್ತೇನೆ ಥ್ಯಾಂಕ್ ಯು ಎಲ್ಲರಿಗೆ ನಮಸ್ಕಾರ ಇವತ್ತಿನ ವಿಶೇಷ ದಿನ ಇದೆ ಏನಂತಂದರೆ ವಿ ಆರ್ ಗೆಟಿಂಗ್ ಅ ಕಲಬುರ್ಗಿ ಆನ್ ಎ ಗ್ಲೋಬಲ್ ಸ್ಪಾಟ್ ಕಲಬುರ್ಗಿ ಒಂದು ಹೆಸರು ಇಂಟರ್ನ್ಯಾಷನಲ್ ಲೆವೆಲ್ಗೆ ಹೋಗ್ತಾ ಇದೆ ಹೇಗಂತಂದರೆ ನಮ್ಮ ಅರುಜೀವ ಆಯುರ್ವೇದ ಮತ್ತು ನ್ಯಾಚುರೋಪ್ಯಾಥಿ ಆಸ್ಪತ್ರೆಯಲ್ಲಿ ವಿವಿಧ ದೇಶದಿಂದ ಅಂತಾರಾಷ್ಟ್ರೀಯ ವಿದೇಶಿರ ಕ್ಲೈಂಟ್ಸ್ ಎಲ್ಲರೂ ಬರ್ತಾ ಇದ್ದಾರೆ ಫಾರ್ ದಿ ಪರ್ಪಸ್ ಆಫ್ ಟ್ರೀಟ್ಮೆಂಟ್ ನಮ್ಮ ಅಕ್ಟೋಬರ್ ತಿಂಗಳಲ್ಲಿ ಯು ಎಸ್ ಇಂದ ಬಂದಿದ್ದರು ನವಂಬರಲ್ಲಿ ಯು ಯುರೋಪಿಂದ ಹಾಗೂ ಮತ್ತೆ ಈ ತಿಂಗಳ ಕೂಡ ರಷ್ಯಾ ಇಂದ ಸೊ ಈ ಥರ ನೋಡಿದರೆ ಸುಮಾರು ಹಲವಾರು ಕ್ಲೈಂಟ್ ಜನ್ ಹೊರದೇಶದಿಂದ ಬಂದು ನಮ್ಮಲ್ಲಿ ಚಿಕಿತ್ಸೆ ಅಂತ ತಗೋತಿದ್ದಾರೆ ಆಯುರ್ವೇದ ಯೋಗ ಮತ್ತು ನ್ಯಾಚುರೋಪ್ಯಾಥಿ ಅವ್ರ ಮೂಲ ಉದ್ದೇಶ ಇರೋದು ವಿವಿಧ ಕಾಯಿಲೆಗಳಿಗೆ ಬರ್ತಾರೆ ಬರೀ ಅಂತೂ ಸುಮ್ಮನೆ ರಿಲ್ಯಾಕ್ಸೇಷನ್ ರೆಜ್ಯನೇಷನ್ಗೆ ಅಂತ ಅಲ್ಲ ಅಂದರೆ ಸ್ಟೇಯಿಂಗ್ ಫಾರ್ ಎ ಲಾಂಗ್ ಟರ್ಮ್ ಕೂಡ ಎರಡು ಮೂರು ದಿವಸ ಅಂತ ಅಲ್ಲ ಹದಿನೈದು ಇಪ್ಪತ್ತು ದಿವಸ ಇದ್ದು ಟ್ರೀಟ್ಮೆಂಟ್ ತೊಗೊಂಡು ಇಲ್ಲಿಂದ ಹೋಗ್ತಿದ್ದಾರೆ ಆ್ಯಂಡ್ ದಿ ಹ್ಯಾವ್ ಗಿವನ್ ಎ ವೆರಿ ಗುಡ್ ರಿವ್ಯೂ ಆ ರಿವ್ಯೂನ ನಿಮ್ಮ ಜೊತೆಗೇನ ಕೂಡ ಶೇರ್ ಮಾಡ್ತೀವಿ ಆಮೇಲೆ ತಾವು ಯಾರಾದ್ರೂ ಇಂಟ್ರೆಸ್ಟ್ ಇದ್ದರೆ ಅವ್ರದ್ದು ಹತ್ರ ಬಂದು ನೀವು ಭೇಟಿಯಾಗಿ ಅವ್ರದ್ದು ಇಂಟರ್ವ್ಯೂ ಕೂಡ ಮಾಡ್ಬೋದು ಥಿಂಗ್ ತಿಂಗೀಸ್ ಅದು ಇಂಗ್ಲೀಷಲ್ಲಿ ಇರ್ತದೆ ಸೊ ಅದು ಇದೆ ಇನ್ನೊಂದು ಜೊತೆಗೆ ಅಂತಂದರೆ ನಾವು ಒಂದು ವರ್ಷ ಮುಗಿಸ್ತಾ ಇದ್ದೀವಿ ಸೊ ಹೋದ ವರ್ಷ ನಾವು ಇಲ್ಲಿ ಫೆಬ್ರವರಿ ತಿಂಗಳಲ್ಲಿ ಶುರು ಮಾಡಿದ್ದೀವಿ ನಾಲ್ಕನೇ ತಾರೀಕಿಂದ ಇತ್ತೀಚೆಗೆ ನಾವು ನೋಡ್ತಾ ನೋಡಿದರೆ ಒಂದು ವರ್ಷ ಆಗಲೇ ಆಗಲಿ ಮುಗಿದಿದೆ ಆ ಒಂದು ವರ್ಷ ಹಾಗೂ ಸಂಕ್ರಾಂತಿ ಹಾಗೂ ಗಣತಂತ್ರ ದಿವಸ್ ಈ ಮೂರು ವಿಶೇಷವಾಗಿ ಕಾರ್ಯಕ್ರಮಕ್ಕೆ ನಾವು ಉಚಿತ ಪರಾಮರ್ಶ ಅಂತ ನಡೆಸ್ತಾ ಇದ್ದೀವಿ ನಮ್ಮ ಅರುಜೀವ ಸಿಟಿ ಕ್ಲಿನಿಕಲ್ಲಿ ಸೊ ಇದಕ್ಕೆ ಇರ್ತಕ್ಕಂಥ ಜನ್ವರಿ ಹಾಗೂ ಫೆಬ್ರವರಿ ತಿಂಗಳಲ್ಲಿ ಉಚಿತ ಪರಾಮರ್ಶೆ ನಡೆಯುತ್ತೆ ವರ್ತ್ ಕನ್ಸಲ್ಟೇಷನ್ ರುಪೀಸ್ ಫೈವ್ ಹಂಡ್ರೆಡ್ ಅಂತ ನಾವೇನು ಚಾರ್ಜ್ ಮಾಡ್ತೀವಿ ಅದು ಉಚಿತ ಇರುತ್ತೆ ಅದಕ್ಕೆ ಏನು ಚಾರ್ಜ್ ಪೇ ಮಾಡೋದು ಬೇಕಾಗಿಲ್ಲ ಸೊ ನಮ್ಮ ಎಲ್ಲ ಎಕ್ಸ್ಪರ್ಟ್ಸ್ ಹತ್ರ ಬಂದು ಬೇರೆ ಬೇರೆ ಎಕ್ಸ್ಪರ್ಟ್ಸ್ ಇರ್ತಾರೆ ಕಣ್ಣಿಗೆ ಆಗಲಿ ಕಿವಿಗೆ ಆಗಲಿ ಹಾಗೂ ಜನರಲ್ ಮೆಡಿಸಿನ್ ಆಗಲಿ ಮೂಳೆಗಳ ಸಮಸ್ಯೆ ಆಗಲಿ ಪೇನ್ ಜಾಯಿಂಟ್ಸ್ ಪೇನ್ ಅಂತ ಆಗಲಿ ಬೇರೆ ಬೇರೆ ಸಮಸ್ಯೆಗೆ ಬೇರೆ ಬೇರೆ ಡಾಕ್ಟರ್ಸ್ ಎಲ್ಲ ಇರ್ತಾರೆ ಸೊ ತಾವೆಲ್ಲ ಅಪಾಯಿಂಟ್ಮೆಂಟ್ ತೊಗೊಂಡು ನಮ್ಮ ಹತ್ರ ಬಂದು ಡಾಕ್ಟರ್ಸ್ ಹತ್ರ ಫ್ರೀ ಕನ್ಸಲ್ಟೇಷನ್ ತೊಗೋಬೋದು ಆಮೇಲೆ ಏನಂತಂತಂದರೆ ಆಮನ್ಶಾಹಿ ಪಾರ್ಕಲ್ಲಿ ನಾವು ಫೆಬ್ರವರಿ ಫಸ್ಟ್ ವೀಕಲ್ಲಿ ಉಚಿತ ಯೋಗ ಶಿಬಿರ ಅಂತ ನಡೆಸ್ತಾ ಇದ್ದೀವಿ ಸೊ ಒಂದು ವಾರ ಕಾರ್ಯಕ್ರಮ ನಡೆಯುತ್ತೆ ಪ್ರತಿದಿನ ಬೆಳಿಗ್ಗೆ ಆರು ಆರೂವರೆಯಿಂದ ಶುರುವಾಗಿ ಒನ್ ಅವರ್ ಒನ್ ಟು ಒನ್ ಆ್ಯಂಡ್ ಹಾಫ್ ಅವರ್ ಯೋಗ ಹಾಗೂ ಡಾಕ್ಟರ್ ಕನ್ಸಲ್ಟೇಷನ್ ಎರಡೂನ ಫ್ರೀ ಇರ್ತದೆ ಅಲ್ಲಿ ಅಲ್ಲಿ ಬಂದು ನೀವು ಅದನ್ನು ಸೌಲಭ್ಯವನ್ನು ಅವಕಾಶ ಪಡಿಬೋದು ಇಂಟರ್ನ್ಯಾಷ್ನಲ್ಲಿ ಬಂದಿರೋರು ಯೋಗ ಚರ್ಮ ಕಾಯಿಲೆಗಳು ಇರ್ತದೆ ಸುಮಾರು ನೋವು ನೋವಿನ ಸಮಸ್ಯೆಗಳು ಇರುತ್ತೆ ಅದರ ಜೊತೆಗೆ ಇನ್ನೊಂದು ವಿಶೇಷ ಏನಂತಂದರೆ ನಮ್ಮ ಅರುಜೀವ ಆಸ್ಪತ್ರೆಯಲ್ಲಿ ನಾವು ಅಂಕೋಲಾಜಿ ಡಿಪಾರ್ಟ್ಮೆಂಟ್ನ ಸೆಟಪ್ ಮಾಡ್ತಾ ಇದ್ದೀವಿ ಇದಕ್ಕೆ ಇರ್ತಕ್ಕಂಥ ನಾವು ದೊಡ್ಡ ದೊಡ್ಡ ಡಾಕ್ಟರ್ಸ್ ಹತ್ರ ಕೂಡ ಅವ್ರನ್ನ ಪ್ಯಾನೆಲ್ ತಗೊಂಡಿದ್ದೀವಿ ಮಾಡರ್ನ್ ಡಾಕ್ಟರ್ಸ್ ಆಗಲಿ ಆಯುರ್ವೇದ ಸೀನಿಯಡ್ ಸ್ಪೆಷಲಿಟೀಸ್ ಆಗಲಿ ಹಾಗೂ ಪೂನಾಲಿ ಕೆಲವೊಂದು ಆಸ್ಪತ್ರೆ ಇದೆ ಅವ್ರ ಜೊತೆಗೇನೆಲ್ಲ ಟೈಪ್ ಮಾಡ್ತಾ ಇದ್ದೀವಿ ಆ್ಯಂಡ್ ಇನ್ನೊಂದು ಕಾಯಿಲೆ ಅಂತಂದರೆ ಸುಮಾರು ಕಾಮನ್ ಇದೆ ದಟ್ ಈಸ್ ಅಲ್ಝೈಮಸ್ ಆ್ಯಂಡ್ ಡೆಮೆನ್ಷಿಯಾ ಸೊ ಇದಕ್ಕೆ ಕೂಡ ನಾವು ಸಂಸ್ಥೆಯಲ್ಲಿ ಸ್ಪೆಷಲ್ ಬ್ಲಾಕ್ನ ಮಾಡ್ತಾ ಇದ್ದೀವಿ ಆ್ಯಂಡ್ ಫಾರ್ ದ್ಯಾಟ್ ಪರ್ಪಸ್ ನಮ್ಮ ವಿವಿಧ ಪ್ರಕಾರ ಸೀನಿಯರ್ ಕನ್ಸಲ್ಟೆಂಟ್ಸ್ ಇರ್ತಾರೆ ಅವರೆಲ್ಲ ಇದಕ್ಕೆ ಬಂದು ಚಿಕಿತ್ಸೆಯನ್ನು ಕೊಡ್ತಾರೆ